ನಮಸ್ಕಾರ ವೀಕ್ಷಕರೇ, ಗುಡ್ is good ಕರ್ನಾಟಕ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ ಸುಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ಗಳ ಬಗ್ಗೆ ತಿಳಿಯೋಣ. ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ನಲ್ಲಿ ಎಲೆಕ್ಟ್ರಾನ್ ಕಿರಣಗಳ ಧಾರೆಯನ್ನೇ ಬೆಳಕಿನ ಮೂಲವಾಗಿ ಬಳಸಲಾಗುತ್ತದೆ. ಇಲ್ಲಿ ಗ್ಲಾಸ್ ಲೆನ್ಸ್ಗಳ ಬದಲಿಗೆ ಎಲೆಕ್ಟ್ರಾನ್ಗಳ ತಂತ್ರಜ್ಞಾನವನ್ನು ಬಳಸಿ ವಸ್ತುವಿನ ದೊಡ್ಡದಾದ ಸ್ವರೂಪವನ್ನು ಪಡೆಯಲಾಗುತ್ತದೆ. ಇಲ್ಲಿ ಎಲೆಕ್ಟ್ರಾನ್ಗಳ ಡಿಫ್ರಾಕ್ಷನ್ ತಂತ್ರದಿಂದ ವಸ್ತುವಿನ ಇಮೇಜ್ ಅನ್ನು ನೋಡುತ್ತೇವೆ. ಎಲೆಕ್ಟ್ರಾನ್ಗಳ ತರಂಗಾಂತರ ಬೆಳಕಿನ ತರಂಗಾಂತರಕ್ಕಿಂತ ಲಕ್ಷ ಪಟ್ಟು ಕಡಿಮೆ ಇರುವುದರಿಂದ ವಸ್ತುವಿನ ನಿಖರವಾದ ಹಾಗೂ ಸ್ಪಷ್ಟವಾದ ಪ್ರತಿಬಿಂಬವನ್ನು ಇದರಿಂದ ಪಡೆಯಲು ಸಾಧ್ಯವಾಗಿದೆ. ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ಗಳನ್ನು ತೀರಾ ಸೂಕ್ಷ್ಮವಾದ ವಸ್ತುಗಳ ರಚನೆಯನ್ನು ಅಧ್ಯಯನ ಮಾಡಲು ಬಳಸುತ್ತಾರೆ. ಅದರಲ್ಲೂ ಜೀವಶಾಸ್ತ್ರದಲ್ಲಿ ಮತ್ತು ಇನಾರ್ಗಾನಿಕ್ ಸೂಕ್ಷ್ಮ ಮಾದರಿಗಳನ್ನು ಪರೀಕ್ಷಿಸಲು ಬಳಸುತ್ತಾರೆ. ಅತ್ಯಂತ ಸೂಕ್ಷ್ಮ ಕಣಗಳಾದ ಜೀವಕೋಶಗಳು, ದೊಡ್ಡ ಕಣಗಳು, ಬಯೋಸ್ಪಿ ತುಣುಕುಗಳು, ಲೋಹಗಳು ಮತ್ತು ಅರಳುಗಳನ್ನು ಪರೀಕ್ಷಿಸಲು ಬಳಸುತ್ತಾರೆ. ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಿನ ಕಾರ್ಯದ ತತ್ವ. ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ನಲ್ಲಿ ಎಲೆಕ್ಟ್ರಾನ್ಗಳ ಕಿರಣಗಳನ್ನು ಒಂದು ಎಲೆಕ್ಟ್ರಾನ್ ಗನ್ ಮೂಲಕ ಉತ್ಪಾದಿಸಲಾಗುತ್ತದೆ. ಈ ಎಲೆಕ್ಟ್ರಾನ್ ಬೀಮ್ ಅನ್ನು ಲಂಬವಾಗಿ ವಸ್ತುವಿನ ಮೇಲೆ ಬೀಳುವಂತೆ ನೋಡಿಕೊಳ್ಳಲಾಗುತ್ತದೆ. ಈ ಕಿರಣಗಳಿಗೆ ಒಂದು ತೀವ್ರತ ಪ್ರದೇಶವನ್ನು ನಿರ್ಮಿಸಲಾಗಿರುತ್ತದೆ. ಈ ಎಲೆಕ್ಟ್ರಾನ್ ಕಿರಣಗಳು ವಿದ್ಯುದಯಸ್ಕಾಂತ ಕ್ಷೇತ್ರ ಹಾಗೂ ಮಸೂರಗಳ ಮೂಲಕ ಹಾದು ವಸ್ತುವಿನ ಮೇಲೆ ಬೀಳುವಂತೆ ಮಾಡಲಾಗಿರುತ್ತದೆ. ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ನಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಸ್ಕ್ಯಾನಿಂಗ್ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್, ಇದರಲ್ಲಿ ಪ್ರತಿಫಲಿಸಿದ ಎಲೆಕ್ಟ್ರಾನ್ಗಳಿಂದ ವಸ್ತುಗಳ ದೊಡ್ಡದಾದ ಇಮೇಜ್ ಅನ್ನು ಪಡೆಯಲಾಗುತ್ತದೆ. ಟ್ರಾನ್ಸ್ಮಿಷನ್ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್, ಇಲ್ಲಿ ನೇರವಾಗಿ ಎಲೆಕ್ಟ್ರಾನ್ ಕಿರಣಗಳನ್ನು ವಸ್ತುವಿನ ಮೇಲೆಯೇ ಬೀಳುವಂತೆ ಮಾಡಲಾಗುತ್ತದೆ. ಇದರ ಉಪಯೋಗಗಳನ್ನು ನೋಡುವುದಾದರೆ ಇವುಗಳನ್ನು ಬಹಳ ಕ್ಷೇತ್ರದಲ್ಲಿ ಬಳಸಲಾಗುತ್ತದೆ. ಭೌತಶಾಸ್ತ್ರ, ರಸಾಯನಶಾಸ್ತ್ರ ಹಾಗೂ ಜೀವಶಾಸ್ತ್ರಗಳಲ್ಲಿ ಇದರ ಉಪಯೋಗ ಹೆಚ್ಚು. ಬ್ಯಾಟರಿ ತಂತ್ರಜ್ಞಾನಗಳಲ್ಲಿ, ಎಲೆಕ್ಟ್ರೋಕೆಮಿಸ್ಟ್ರಿ, ಎಲೆಕ್ಟ್ರಾನಿಕ್ಸ್ ತಂತ್ರಜ್ಞಾನ, ವೆಲ್ಡಿಂಗ್ಗಳಲ್ಲಿ, ಕ್ಯಾಥೋಡ್ ರೇ ಟ್ಯೂಬ್ಗಳಲ್ಲಿ, ಫೋಟೋವೋಲ್ಟಿಕ್ ಸೋಲಾರ್ ಪ್ಯಾನ್ಗಳಲ್ಲಿ, ರೇಡಿಯೇಷನ್ ಥೆರಪಿ, ಲೇಸರ್ಗಳಲ್ಲಿ, ಅಯೋನೈಸೇಷನ್ ಡಿಟೆಕ್ಟರ್ಗಳಲ್ಲಿ ಮತ್ತು ಇತರೆ ಸೂಕ್ಷ್ಮ ಕಣಗಳ ಇಮೇಜ್ ಅನ್ನು ಪಡೆಯಲು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ಗಳನ್ನು ಬಳಸುತ್ತಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.